ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನಿಂದ ಬೆಂಗಳೂರಿಗೆ ಅಕ್ರಮವಾಗಿ ಎರಡು ಕ್ಯಾಂಟರ್ನಲ್ಲಿ ಕಸದಂತೆ ತುಂಬಿ ಸಾಗಿಸುತ್ತಿದ್ದ ಗೋವುಗಳನ್ನು ಸಂರಕ್ಷಣೆ ಮಾಡಲಾಗಿದೆ. ಇಂದು ಮುಂಜಾನೆ 5 ಗಂಟೆಗೆ ಮೈಸೂರಿನಿಂದ ಹೊರಟ ಎರಡು ಕ್ಯಾಂಟರ್ಗಳು ಶ್ರೀರಂಗಪಟ್ಟಣ ತಾಲೂಕಿನ ಕೋಡಿಶೆಟ್ಟಿಪುರ ಗ್ರಾಮ ತಲುಪುತ್ತಿದ್ದಂತೆ ಕೃಷಿ ಕೆಲಸಕ್ಕೆ ಎಂದು ಜಮೀನಿಗೆ ತೆರಳುತ್ತಿದ್ದ ಗ್ರಾಮದ ಹೇಮಂತ್ ಕುಮಾರ್, ಗಂಗಾಧರ್, ಹರ್ಷ ಎಂಬುವವರಿಗೆ ಅನುಮಾನ ಬಂದು ತಕ್ಷಣ ಗ್ರಾಮಸ್ಥರಿಗೆ ಮಾಹಿತಿ ನೀಡಿ ಗ್ರಾಮದ ಬಳಿ ಕ್ಯಾಂಟರ್ಗಳು ಬರುತ್ತಿದ್ದಂತೆ ಎರಡು ಕ್ಯಾಂಟರ್ಗಳನ್ನು ತಡೆದು ನಿಲ್ಲಿಸಿದ್ದಾರೆ. ವಾಹನಗಳ ಬಾಗಿಲು ಓಪನ್ ಮಾಡಿ ನೋಡಿದಾಗ ಕಣ್ಣೀರು ತರಿಸುವಂತಾಗಿತ್ತು. ಒಳಗಡೆ ಉಸಿರಾಡಲು ಸಾಧ್ಯವಾಗದೆ ನರಕಯಾತನೆ ಅನುಭವಿಸುತ್ತಿದ್ದ ಅಮಾಯಕ ಗೋವುಗಳು ನರಳಾಡುವ ದೃಶ್ಯ, ತಕ್ಷಣ ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ ಗ್ರಾಮಸ್ಥರು ಚಾಲಕರ ಮೊಬೈಲ್ಗಳನ್ನು ಕಸಿದುಕೊಂಡಿದ್ದಾರೆ. ಇದರಿಂದ ಹೆದರಿದ ಚಾಲಕರು ಅಲ್ಲಿಂದ ಎಸ್ಕೇಪ್ ಆಗಿದ್ದು, ಶ್ರೀರಂಗಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ ಬಿಜಿ ಕುಮಾರ್ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಏನು ಜನಗಳ ದನ. ಹಾಂ?
ಅಲ್ಲಿ.
ಅಯ್ಯೋ ಪಾಪ.
ಸಾರಿ ಬಿಡೈತೆ ಹೋಗ್ಬಿಟ್ಟಲ್ಲಿ.
ಬೇಕು ನೋಡಂಗೆ.
ಏನಾಗಿದೆ ಸರ್, ಲಾರಿಗಳು ನಿಂತಿದೆಯಲ್ಲ ಇಲ್ಲಿ?
ಏನಿಲ್ಲ, ಬೆಳಿಗ್ಗೆ ಒಂದು 5 ಗಂಟೆ ಸಮಯದಲ್ಲಿ ಇಲ್ಲಿ ರೋಡ್ ಸೈಡಲ್ಲಿ ಬರಬೇಕಾದ್ರೆ ಎರಡು ಗಾಡಿನೂ, ಎರಡು ಕ್ಯಾಂಟ್ರುಗಳು, ಒಳಗಡೆ ಒಂದು 200 ಹಸು ಕರುಗಳಿದೆ.
ಹ್ಞೂ
ಎಲ್ಲ ಹುಚ್ಚೆ ಹೋಯ್ತಾ ಇದಲ್ಲ ಅಂತ ಅಂದ್ಬಿಟ್ಟು, ಒಳಗಡೆ ತೊಟ್ಟೋಗ್ತಾ ಇದ್ದಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಥಳೀಯರು ಯಾರೋ ಫೋನ್ ಮಾಡಿ ಆಮೇಲೆ ಇನ್ಫಾರ್ಮ್ ಮಾಡಿ ಗಾಡಿಗಳು ಹಿಡಿದ್ಬಿಟ್ಟು ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡಿ.
ಹ್ಞೂ ಹ್ಞೂ ಎಲ್ಲಿ ಗೊತ್ತಾಯ್ತು ನಿಮಗೆ ಮಾಹಿತಿ ಇಲ್ಲಿ ಏನೋ ದನಗಳಿದೆ ಅಂತೇಳಿ?
ಅದೇ ಅಲ್ಲಿ ರೋಡ್ ಸೈಡ್ ಬರ್ತಾ ಇದ್ವಲ್ಲ ಬೆಳಗಿನ ಜಾವ, ನಮ್ಮ ಕೆಲ್ಸಕ್ಕೆ ಹೋಗ್ತದೆ, ವ್ಯವಸಾಯಕ್ಕೆ ಹೋಗ್ಬೇಕಾದ್ರೆ ಅವಾಗ ನೋಡಿದಾಗ ಆಮೇಲೆ ಗೊತ್ತಾಯಿತು.
ಹಾಂ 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 ಅದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಮಾಹಿತಿ ಏನಾದ್ರು ಗೊತ್ತಾಯ್ತು?
ಮೈಸೂರಿಂದ ಬೆಂಗಳೂರು ಅಂತ ಡ್ರೈವರ್ಗಳು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಡ್ರೈವರ್ಗಳು ನಿಲ್ಲಿಸ್ಬಿಟ್ಟು ಓಡ್ಬಿಟ್ರು ಭಯದಿಂದ.
ಹಾಂ, ಸಿಕ್ಲಿಲ್ವಾ? ಇಬ್ಬರು ಡ್ರೈವರ್ಗಳು ಸಿಗ್ಲಿಲ್ವಾ?
ಡ್ರೈವರ್ಗಳು ಸಿಕ್ಕಿದ್ರು, ಭಯದಿಂದ ಓಡ್ಬಿಟ್ರು, ಫೋನ್ಗಳು ಕೊಟ್ಬಿಟ್ಟು.
ಹಾಂ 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 ಫೋನ್ಗಳು ಇಸ್ಕೊಂಡಿದ್ದೀರಾ?
ಹಾಂ, ಅಷ್ಟೇ. ಫೋನ್ಗಳು ಇಸ್ಕೊಂಡಿದ್ದೀವಿ. ಈಗ ಪೊಲೀಸವ್ರಿಗೆ ಹ್ಯಾಂಡ್ ಓವರ್.
ಓಕೆ, ಕಂಪ್ಲೇಂಟ್ ಏನಾದ್ರು ಮಾಡಿದ್ದೀರಾ?
ಹಾಂ, ಕಂಪ್ಲೇಂಟ್ ಈಗ ಕೊಡೋಕೆ ಹೋಗ್ತಾ ಇದ್ದೀವಿ ಪಟ್ನಾ ಸ್ಟೇಷನ್, ಶ್ರೀರಂಗಪಟ್ಟಣ ಗ್ರಾಮಾಂತರ ಸ್ಟೇಷನ್.
ಕಂಪ್ಲೇಂಟ್ ಏನು ಮಾಡಿದ್ದೀರಾ? ಶ್ರೀರಂಗಪಟ್ಟಣ ಸ್ಟೇಷನ್. ಮಾಜರ್ ಮಾಡಿದ್ರ? ಪೊಲೀಸರು ಬಂದಿದ್ರಾ?
ಮಾಜರ್ ಮಾಡಿದ್ದಾರೆ. ಈಗ ಗಾಡಿಗಳು ತಗೋಯ್ತವ್ರೆ
ಹಾಂ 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 ಅಂದರೆ ಮೈನ್ ರೋಡ್ ಅಲ್ವಾ, ಅವಾಗ ಅವಾಗ ಹೋಗ್ತಾ ಇರುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಸರ್. ಪ್ರತಿ ಗುರುವಾರ ಹೋಗುತ್ತೆ ಅಂತ ಇನ್ಫಾರ್ಮ್ ಇತ್ತು, ಅದು ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು
ಓನರು ಯಾರು ಏನು ಅಂತ ಏನು ಗೊತ್ತಿಲ್ಲ.
ಓನರು ಎಲ್ಲ ನಾವು ಆ್ಯಪಲ್ಲಿ ನೋಡಿದಾಗ ಇಬ್ಬರು ಮುಸ್ಲಿಮ್ ಇದರಲ್ಲೇ ಐತೆ, ಮುಸ್ಲಿಂ ಹೆಸರಲ್ಲೇ ಐತೆ ಲಾರಿಗಳು.
ಹ್ಞೂ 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 ಲಾರಿ ಓನರ್ಗಳದ.
ಹೌದು,
ಹ್ಞೂ ಹ್ಞೂ ಈಗ ದನಗಳೆಲ್ಲ ವಶಪಡಿಸ್ಕೊಂಡಿದ್ದಾರೆ, ಎಮ್ಮೆಗಳೆಲ್ಲ.
ಹಾಂ, ಎಲ್ಲ ವಶಪಡಿಸ್ಕೊಂಡಿದ್ದಾರೆ.
ಓಕೆ, ನಿಮ್ಮ ಹೆಸರು?
ಸಂಜು ಅಂತ.
ಸರಿ, ಮಾತಾಡೋ ಹೇಳಿ, ನಿಮ್ಮ ಹೆಸರು?
ಅಣ್ಣ, ಕೋಶೋಬ ಗ್ರಾಮ, ನನ್ನ ಹೆಸರು ಮನೋಜ್ ಕುಮಾರ್ KM ಅಂತ. ಇಲ್ಲಿ ಹಸಗಡೆ ಆಗ್ತಿದ್ದೆ ನಾನು ವ್ಯವಸಾಯ ಮಾಡಕ್ಕೆ ಹೋಗ್ತಿದ್ದಾಗ ಗಾಡಿ ಹೋಯ್ತಾಯಿತ್ತು. ದನಗಳು ಬಡ್ಕತಿದ್ದ ಅಂದ್ಬಿಟ್ಟು ನಮ್ಮ ಹುಡುಗಂಗೆ ಫೋನ್ ಮಾಡಿ ಹೇಳೋದು. ಫೋನ್ ಮಾಡಿ ಹೇಳ್ದಾಗ ಹುಡುಗರು ಸಲಿಗೆ ಎಲ್ಲ ಹುಡುಗರುಗಳು ಬಂದರು. ಬಂದಮೇಲೆ ಹಿಂಗಾಯ್ತು, ಹಿಂಗೆಲ್ಲ ಮಾಡ್ಕೊಟ್ರು.
ಯಾವ ಊರಲ್ಲಿ ಇದು ಮಾಡಿ?
ಅಣ್ಣ, ಕೋಶಿಪುರ ಗ್ರಾಮ, ಕೋಟಿಶೆಟ್ಟಿಪುರ ಗ್ರಾಮ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟ್.
ಕೋಡಿ ಶೆಟ್ಟಳ್ಳಿ. ಬಸ್ಸು ಯಾವ್ರವ್ರು ನೀವು?
ಸರ್, ನಾವಿಲ್ಲೇ ಮುಂದೆ ತೂಬಿನಕೆರೆ.
ಏನಾಗಿದೆ ಇಲ್ಲಿ?
ಅಂದರೆ ಇಲ್ಲೇ ನಾವು ಹೊಲಕ್ಕೆ ವ್ಯವಸಾಯಕ್ಕೆ ಅಂತ ಹೋಗಿದ್ವಿ.
ಹಾಂ
ಬೆಳಗಿನ ಜಾವ ಈ ಕಡೆ ಬರ್ತಾಯಿದ್ವಲ್ಲ, ಜನ ಎಲ್ಲ ನಿಂತಿದ್ರು.
ಹಾಂ
ಏನಿದು ಸಮಸ್ಯೆ ಅಂತ ಬಂದು ನೋಡಿದಾಗ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡೋದು ಕಂಡು ಬಂತು ನಮಗೆ.
ಹಾಂ
ಆ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಾರೆ ಎಲ್ಲ ಲಕ್ಷಣಗಳಿತ್ತಲ್ಲ, ಅದರಿಂದ ನಾವು ಇಲ್ಲಿದ್ದು ಸ್ಟೇಷನ್ ಲಿಮಿಟ್ ಯಾವುದು ಬರುತ್ತೆ ಆ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಮಾಡಿ ಆ ಇನ್ಸ್ಪೆಕ್ಟ್ರಿಗೆ ಕರೆಸಿ ಕಂಪ್ಲೇಂಟ್ ಮಾಡಿದ್ದೀವಿ.
ಹ್ಞೂ
ಇವಾಗ ಸ್ಪಾಟ್ ಮಜರ್ ಆಗೈತೆ, ಅಲ್ಲಿ FIR ಮಾಡ್ತೀನಿ ಅಂತ ಹೇಳಿದ್ದಾರೆ ಗಾಡಿಗಳ ಮೇಲೆ. ಅದಕ್ಕೆ ಸೈನ್ ಮಾಡೋಕ್ಕೆ ಅಂತ ಇವಾಗ ಹೋಗ್ತಾ ಇದ್ದೀವಿ.
ಹೆಂಗೆ ಗೊತ್ತಾಯ್ತು ನಿಮಗೆ ಮಾಹಿತಿ ಅಂತೇಳಿ?
ನಾವು ವ್ಯವಸಾಯಕ್ಕೆ ಅಂತ ಹೋಗಿದ್ವಾ, ಜನ ಎಲ್ಲ ರೌಂಡಪ್ ಆಗಿದ್ರು.
ಹ್ಞೂ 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 ಹ್ಞೂ
ಏನಿದು ಅಂತ ನಾವು ನೋಡಕ್ ಬಂದಾಗ ಇದು ಅಕ್ರಮ ಗೋಸಾಗಾಣಿಕೆ ಲಕ್ಷಣಗಳೆಲ್ಲ ಇತ್ತಲ್ಲ, ಒಂದು ಕಂಟೈನರ್ಗೆ 250-300 ಹಸುಗಳು ತುಂಬಿದ್ದಾರೆ. ಇದರಿಂದ ಇದು ಅಕ್ರಮ ಗೋಸಾಗಾಣಿಕೆನೇ ಇರ್ಬೋದು ಅಂತ ಡೌಟ್ ಮೇಲೆ ನಾವು ಏನು ಮಾಡಿದ್ವಿ, ರೂರಲ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ.
ಈಗ ಪೊಲೀಸರು ಬಂದು ಮಾಜರ್ ಮಾಡವ್ರೆ.
ಸ್ಪಾಟ್ ಮಜರ್ ಆಗಿದೆ. ಇವಾಗ ಗಾಡಿಗಳು ಸ್ಟೇಷನ್ ಹತ್ರ ಹೋಗ್ತಾ ಇದೆ. ಅಲ್ಲಿ ಹೋಗ್ಬಿಟ್ಟು FIR ಮಾಡಿಬಿಟ್ಟು ಮುಂದಿಂದು ಏನು ಕ್ರಮ ಐತೆ ಅದನ್ನು ಕೈಗೊಳ್ತೀವಿ.
ಓಕೆ.